ತುಂಬ ಫೋಕಸ್ಡಾಗಿ ನನ್ನ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿದೆ. ಫಸ್ಟ್ ಟೈಮು ನನ್ನ ಲೈಫಲ್ಲಿ ನಾನು ಮಾಡಬೇಕಾಗಿರೋ ಕೆಲಸಗಳನ್ನು ನನಗೆ ಫಾಲೋ ಅಪ್ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ನನಗೆ ಈ ಕ್ಲಾಸ್ ಅಟೆಂಡ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಈ ಥರ ಬೆಳಗ್ಗೆ ಎದ್ದು ಇದು ಮಾಡೋದ್ರಿಂದ ನನ್ನ ಜೀವನ ಶೈಲಿನೇ ತುಂಬ ಬದಲಾಗಿದೆ. ಎಮ್ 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 ಕ್ಲಾಸ್ನ ನಾನು ಪ್ರಾರಂಭದ ದಿನಗಳಿಂದನೂ ಅಟೆಂಡ್ ಮಾಡ್ತಾ ಬರ್ತಾಯಿದ್ದೀನಿ. ಇದರಿಂದ ನನಗೆ ತುಂಬ ಫೋಕಸ್ಡಾಗಿ ನನ್ನ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿದೆ. ಫಸ್ಟ್ ಟೈಮು ನನ್ನ ಲೈಫಲ್ಲಿ ಇಷ್ಟೊಂದು ಫೋಕಸ್ಡಾಗಿ ನನ್ನ ಕೆಲಸಗಳನ್ನು, ನಾನು ಮಾಡಬೇಕಾಗಿರೋ ಕೆಲಸಗಳನ್ನು ನನಗೆ ಫಾಲೋ ಅಪ್ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ತುಂಬ ಖುಷಿ ಅನಿಸುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದು ನನಗೆ ತುಂಬ ಜಾಸ್ತಿ ಒಂದು ನಾಲ್ಕು ಗಂಟೆ ಟೈಮ್ ಸಿಗ್ತಾಯಿದೆ. ಒಂದು ಐದರಿಂದ ಆರು ಗಂಟೆ ಆದಮೇಲೆ ಆರರಿಂದ ಎಂಟು ಗಂಟೆ ತನಕ ನಾನು ರೆಡಿ ಆಗಿಬಿಟ್ಟು ಎಂಟು ಗಂಟೆಯಿಂದ ಎಲ್ಲ ಸ್ಟಾಫ್ನ ಫಾಲೋ ಅಪ್ ಮಾಡೋದಕ್ಕೆ ತುಂಬ ಈಸಿ ಆಗ್ತಾಯಿದೆ. ಮೊದಲು ಎಂಟು ಗಂಟೆ ಮೇಲೂ ದಾಟ್ತಿತ್ತು, ಅವ್ರನ್ನ ಫಾಲೋ ಅಪ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ತುಂಬ ಚೆನ್ನಾಗಿ ಫೋಕಸ್ಡಾಗಿ ಏನು ಮಾಡಬೇಕಾಗಿದೆ ಆ ಕೆಲಸಗಳನ್ನು ತುಂಬ ಫೋಕಸ್ಡಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಮತ್ತು ಇಲ್ಲ ಇದ್ರ ಮೇಲೆ ನನ್ನ ಎಲ್ಲ ವ್ಯವಹಾರದ ಮೇಲೂ ಸ್ವಲ್ಪ ಹಿಡಿತ ತುಂಬ ಚೆನ್ನಾಗಿ ಸಿಗ್ತಾಯಿದೆ. ತುಂಬ ಕ್ಲಾಸ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ ನನಗೆ. ಅಂದರೆ ನನ್ನ ಗುರಿಗಳನ್ನು ನಾನು ಅಚೀವ್ ಮಾಡೋದಕ್ಕೆ, ಗೋಲ್ ಕಡೆ Focus ಮಾಡೋದಕ್ಕೆ, ಮಾಡೋ ಕೆಲಸದ ಬಗ್ಗೆ ಸ್ಪೀಡ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ನನಗೆ ಈ ಕ್ಲಾಸ್ ಅಟೆಂಡ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಬೆಳಿಗ್ಗೆ ಮುಂಚೆ ಇಷ್ಟೊತ್ತಿಗೆ ಎದ್ದು ನಾನು ಮುಂದೆ ಯಾವಾಗಲೂ ಮಾಡ್ತಿರ್ಲಿಲ್ಲ. ಎಲ್ಲಾದರೂ ಹೋಗಬೇಕು ಅನ್ನೋ ಅನಿವಾರ್ಯ ಸಂದರ್ಭಗಳಿದ್ದಾಗ ಮಾತ್ರ ನಾವು ಇಷ್ಟೊತ್ತಿಗೆ ಎದ್ದೇಳ್ತಾ ಇದ್ದೆ. ಆದರೆ ಈಗ ಲೈಫಲ್ಲಿ ಫಸ್ಟ್ ಟೈಮು ನಾನು ಈ ಥರ ಬೆಳಗ್ಗೆ ಎದ್ದಿದ್ದು ಮಾಡೋದ್ರಿಂದ ನನ್ನ ಜೀವನ ಶೈಲಿನೇ ತುಂಬ ಬದಲಾಗಿದೆ. Thanks Satya sir, B T A, thank you so much.